ಆತ್ಮೀಯ SSLC ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ ಈಸಿ ಮ್ಯಾಥ್ಸ್ ಚಾನಲ್ಗೆ ಸ್ವಾಗತ. ಸೊ ಈ ವಿಡಿಯೋದಲ್ಲಿ ನಾವು ಈ ವರ್ಷ ವಾರ್ಷಿಕ ಪರೀಕ್ಷೆಯಲ್ಲಿ ಬರಬಹುದಾದಂಥ ವೃತ್ತಗಳ ಮೇಲಿನ ಎರಡು ಪ್ರಮೇಯಗಳನ್ನು ಯಾವ ರೀತಿ ಅತ್ಯಂತ ಸುಲಭವಾಗಿ ಬಿಡಿಸಿ 3 ಮಾರ್ಕ್ಸ್ಗಳನ್ನು ಅತ್ಯಂತ ಸುಲಭವಾಗಿ ಪಡೆಯಬಹುದು ಎಂಬುದನ್ನು ಅಭ್ಯಾಸ ಮಾಡೋಣ. ಸೊ ವಿದ್ಯಾರ್ಥಿಗಳೇ, ನಿಮಗೆಲ್ಲ ತಿಳಿದ ಹಾಗೆ ವೃತ್ತಗಳ ಮೇಲೆ ಅಷ್ಟು ಎರಡು ಪ್ರಮೇಯಗಳಿದ್ದಾವೆ. ಅದರಲ್ಲಿ ಮೊದಲನೇ ಪ್ರಮೇಯ, ಒಂದು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರುತ್ತವೆ. ಹಾಗೆ ಎರಡನೇ ಪ್ರಮೇಯ, ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಆ ಸ್ಪರ್ಶ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ತ್ರಿಜ್ಯಕ್ಕೆ ಏನಾಗಿರ್ತದೆ? ಲಂಬವಾಗಿರುತ್ತದೆ. ಈ ಎರಡು ಪ್ರಮೇಯಗಳಲ್ಲಿ ಮೊದಲನೇ ಪ್ರಮೇಯ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರುತ್ತವೆ ಎಂಬ ಈ ಪ್ರಮೇಯ ಅತಿ ಹೆಚ್ಚು ಬಾರಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಹಾಗಾಗಿ ನೀವು ಈ ಪ್ರಮೇಯವನ್ನು ಅತ್ಯಂತ ಹೆಚ್ಚು ಪ್ರಾಕ್ಟೀಸ್ ಮಾಡಿದರೆ ಒಳ್ಳೆಯದು. ಸೊ ನಾವೀಗ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಬಾರಿ ಕೇಳಲಾದಂಥ ವೃತ್ತದ ಮೇಲಿನ ಪ್ರಮೇಯವನ್ನು ತೆಗೆದುಕೊಳ್ಳೋಣ. ಆ ಪ್ರಮೇಯದ ಹೇಳಿಕೆ ಈ ರೀತಿಯಾಗಿದೆ: ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ. ಸೊ ಯಾವುದೇ ಒಂದು ಪ್ರಮೇಯದಲ್ಲಿ ಸಾಮಾನ್ಯವಾಗಿ ವಸ್ತು 5 ಹಂತಗಳಿರುತ್ತವೆ. ಅದರಲ್ಲಿ ಮೊದಲನೇ ಹಂತ ನೀಡಿರುವ ಹೇಳಿಕೆಯ ಸಹಾಯದಿಂದ ಚಿತ್ರವನ್ನು ಬಿಡಿಸಿಕೊಳ್ಳೋದು, ಎರಡನೇ ಹಂತ ದತ್ತ, ಮೂರನೇ ಹಂತ ಸಾಧನೀಯ, ನಾಲ್ಕನೇ ಹಂತ ರಚನೆ, ಐದನೇ ಹಂತ ಸಾಧನೆ. ಪ್ರಮೇಯದ ಈ 5 ಹಂತಗಳಲ್ಲಿ ನಾವು ಚಿತ್ರ, ದತ್ತ ಮತ್ತು ಸಾಧನೀಯಗಳನ್ನು ಪ್ರಮೇಯದ ಹೇಳಿಕೆಯ ಸಹಾಯದಿಂದಲೇ ಅತ್ಯಂತ ಸುಲಭವಾಗಿ ಬರೆಯಬಹುದು. ಸೊ ನಾವೀಗ ಪ್ರಮೇಯದ ಹೇಳಿಕೆಯ ಸಹಾಯದಿಂದ ಚಿತ್ರವನ್ನು ಹಾಕಿಕೊಳ್ಳಬೇಕು. ಪ್ರಮೇಯದ ಹೇಳಿಕೆಯಲ್ಲಿ ನೀಡಿರುವ ಚಿತ್ರ ವೃತ್ತವಾಗಿದೆ. ಹಾಗಾಗಿ ನಾವಿಲ್ಲಿ ವೃತ್ತವನ್ನು ಬಿಡಿಸಿಕೊಳ್ಳೋಣ. ಪ್ರಮೇಯದ ಹೇಳಿಕೆಯ ಪ್ರಕಾರ ನಾವು ಇಲ್ಲಿ ವೃತ್ತವನ್ನು ಬಿಡಿಸಿಕೊಂಡ ನಂತರ ಈ ವೃತ್ತ ಕೇಂದ್ರವನ್ನು ನಾವು O ಅಂತ ಹೆಸರಿಸೋಣ. ತದನಂತರ ಪ್ರಮೇಯದ ಹೇಳಿಕೆಯಲ್ಲಿ ನಮಗೆ ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದಗಳು ಅಂತ ಕೊಟ್ಟಿದ್ದಾರೆ. ಸೊ ಬಾಹ್ಯ ಬಿಂದು ಅಂದರೆ ವೃತ್ತದಿಂದ ಹೊರಗಿರುವ ಬಿಂದು ಆಗಿರ್ತದೆ. ಸೊ ವೃತ್ತದಿಂದ ಹೊರಗಿರುವ ಬಿಂದುವನ್ನು ನಾನು ಇಲ್ಲಿ ಗುರುತಿಸ್ತಾ ಇದ್ದೇನೆ. ಇದನ್ನು P ಅಂತ ಹೆಸರಿಸ್ತಾ ಇದ್ದೇನೆ. ಸೊ ಮುಂದುವರಿದು ಈ ಬಾಹ್ಯ ಬಿಂದುವಿನಿಂದ ಈ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಅಂತ ಹೇಳಿದ್ದಾರೆ. ಸೊ ಒಂದು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎರಡು ಸ್ಪರ್ಶಕಗಳನ್ನು ಮಾತ್ರ ಎಳೆಯಬಹುದು. ಹಾಗಾಗಿ ಈ ಬಾಹ್ಯ ಬಿಂದು P ನಿಂದ, ಅಂದರೆ ವೃತ್ತದಿಂದ ಹೊರಗಿರುವ ಬಿಂದು P ನಿಂದ ಈ ವೃತ್ತಕ್ಕೆ ನಾವೀಗ ಎರಡು ಸ್ಪರ್ಶಕಗಳನ್ನು ಎಳೆಯೋಣ. ಸೊ ಈ ಸ್ಪರ್ಶಕದ ಸ್ಪರ್ಶ ಬಿಂದುವನ್ನು ನಾವು Q ಅಂತ ಹೆಸರಿಸೋಣ. ಹಾಗೆ ಈ ಸ್ಪರ್ಶಕದ ಸ್ಪರ್ಶ ಬಿಂದುವನ್ನು ನಾವು R ಅಂತ ಹೆಸರಿಸೋಣ. ಸೊ ಹೀಗೆ ನಾವು ಪ್ರಮೇಯದ ಹೇಳಿಕೆಯ ಸಹಾಯದಿಂದ ಚಿತ್ರವನ್ನು ಬಿಡಿಸಿಕೊಂಡ ನಂತರ ನಾವೀಗ ಈ ಚಿತ್ರದಲ್ಲಿರುವ ದತ್ತಾಂಶಗಳನ್ನು ದತ್ತದಲ್ಲಿ ಬರೆಯೋಣ. ಸೊ ಚಿತ್ರದಲ್ಲಿ O ವೃತ್ತ ಕೇಂದ್ರ, P ಬಾಹ್ಯ ಬಿಂದು, PQ ಮತ್ತು PRಗಳು ಬಾಹ್ಯ ಬಿಂದು P ನಿಂದ ಎಳೆದಂಥ ಸ್ಪರ್ಶಕಗಳು ಎಂದು ಈ ಚಿತ್ರದಲ್ಲಿರುವ ದತ್ತಾಂಶಗಳನ್ನು ದತ್ತದಲ್ಲಿ ಬರೆದುಕೊಳ್ಳಬೇಕು. ಸೊ ಹೀಗೆ ನಾವು ಚಿತ್ರದ ಸಹಾಯದಿಂದ ದತ್ತಾಂಶಗಳನ್ನು ಬರೆದುಕೊಂಡ ನಂತರ ನಾವೀಗ ಪ್ರಮೇಯದಲ್ಲಿ ಸಾಧಿಸಬೇಕಾದ ಅಂಶವನ್ನು ಪ್ರಮೇಯದ ಮೂರನೇ ಹಂತವಾದ ಸಾಧನೀಯದಲ್ಲಿ ಬರೆದುಕೊಳ್ಳಬೇಕು. ಸೊ ಪ್ರಮೇಯದ ಹೇಳಿಕೆಯಲ್ಲಿ ನಮಗೆ ಬಾಹ್ಯ ಬಿಂದುವಿನಿಂದ ಎಳೆದಂಥ ಸ್ಪರ್ಶಕಗಳ ಉದ್ದಗಳು ಸಮನಾಗಿವೆ ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಚಿತ್ರದಲ್ಲಿ ಬಾಹ್ಯ ಬಿಂದು P ನಿಂದ ಎಳೆದ ಸ್ಪರ್ಶಕಗಳು PQ ಮತ್ತು PR ಗಳಾಗಿರೋದ್ರಿಂದ ನಾವಿಲ್ಲಿ ಸಾಧಿಸಬೇಕಾಗಿದ್ದು ಬಾಹ್ಯ ಬಿಂದು P ನಿಂದ ಎಳೆದ ಸ್ಪರ್ಶಕಗಳಾದ PQ ಮತ್ತು PR ಗಳು ಸಮ ಎಂದು ಸಾಧಿಸಬೇಕು. ಆದ್ದರಿಂದ ಸಾಧನೀಯದಲ್ಲಿ ನಾವು ಸಾಧಿಸಬೇಕಾದ ಅಂಶ ಸ್ಪರ್ಶಕ PQ is equal to ಸ್ಪರ್ಶಕ PR ಎಂದು. ಅದಕ್ಕೋಸ್ಕರ ನಾವಿಲ್ಲಿ ಸಾಧನೀಯದಲ್ಲಿ PQ ಸಮ PR ಎಂದು ಬರೆದುಕೊಳ್ಳಬೇಕು. ಸೊ ಹೀಗೆ ನಾವು ಪ್ರಮೇಯದ ಹೇಳಿಕೆಯ ಸಹಾಯದಿಂದ ಚಿತ್ರ, ದತ್ತ ಮತ್ತು ಸಾಧನೀಯಗಳನ್ನು ಬರೆದುಕೊಂಡ ನಂತರ ನಾವೀಗ ಪ್ರಮೇಯದ ಮುಂದಿನ ಹಂತವಾದ ರಚನೆಯನ್ನು ಬರೆಯೋಣ. ಸೊ ಇಲ್ಲಿ ಈ ಪ್ರಮೇಯದಲ್ಲಿ ನಾವು ರಚನೆಯನ್ನು ಯಾಕೆ ಮಾಡ್ಕೊಳ್ಬೇಕಂದ್ರೆ ನಮಗೆ ಚಿತ್ರದಲ್ಲಿ ಅಥವಾ ದತ್ತದಲ್ಲಿರುವ ಅಂಶಗಳು ಪ್ರಮೇಯದ ಹೇಳಿಕೆಯನ್ನು ಸಾಧಿಸಲಿಕ್ಕೆ, ಅಂದರೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮನಾಗಿವೆ, ಅಂದರೆ PQ ಸಮ PR ಎಂದು ಸಾಧಿಸಲಿಕ್ಕೆ ಸಾಲುತ್ತಿಲ್ಲ. ಅದಕ್ಕೋಸ್ಕರ ನಾವು ಚಿತ್ರದಲ್ಲಿ ಒಂದು ಚಿಕ್ಕ ರಚನೆಯನ್ನ ಮಾಡಿಕೊಳ್ಳಬೇಕು. ನಾನಿಲ್ಲಿ ಈ ಚಿತ್ರದಲ್ಲಿ ಸ್ಪರ್ಶ ಬಿಂದು Q ಮತ್ತು ವೃತ್ತಕೇಂದ್ರ O ಅನ್ನು ಸೇರಿಸಿ ಒಂದು ತ್ರಿಜ್ಯವನ್ನು ಎಳೀತಾ ಇದ್ದೇನೆ. ಅದೇ ರೀತಿ ಸ್ಪರ್ಶ ಬಿಂದು R ಮತ್ತು ವೃತ್ತಕೇಂದ್ರ O ಅನ್ನು ಸೇರಿಸಿ ಮತ್ತೊಂದು ತ್ರಿಜ್ಯವನ್ನು ಈ ಕಡೆಯಿಂದ ಎಳೀತಾ ಇದ್ದೇನೆ. ಇಲ್ಲಿ OQ ಮತ್ತು OR ಗಳು ವೃತ್ತದ ತ್ರಿಜ್ಯಗಳಾಗಿವೆ. ವೃತ್ತದ ತ್ರಿಜ್ಯಗಳೆಲ್ಲವೂ ಸಮ ಎಂಬುದು ನಮಗೆ ತಿಳಿದಿದೆ. ಹಾಗೆಯೇ ವೃತ್ತಕೇಂದ್ರ O ಮತ್ತು ಬಾಹ್ಯ ಬಿಂದು P ಅನ್ನು ಸೇರಿಸಿ OP ರೇಖಾಖಂಡವನ್ನು ನಾನಿಲ್ಲಿ ಎಳೆದಿದ್ದೇನೆ. ಚಿತ್ರದಲ್ಲಿ ಮಾಡಿದಂಥ ರಚನೆಯನ್ನೇ ನಾವು ರಚನೆ ಹಂತದಲ್ಲಿ ಬರೆದುಕೊಳ್ಳಬೇಕು. ಅಂದರೆ OP, OQ, OR ಗಳನ್ನು ಎಳೆಯಿರಿ ಅಂದ್ಕೊಂಡು ರಚನೆ ಹಂತದಲ್ಲಿ ಈ ರೀತಿಯಾಗಿ ಬರೆದುಕೊಳ್ಳಬೇಕು. ಸೊ ಹೀಗೆ ನಾವು ದತ್ತ, ಸಾಧನೆಯ, ರಚನೆಯ ಹಂತಗಳನ್ನು ಬರೆದುಕೊಂಡ ನಂತರ ನಾವೀಗ ಪ್ರಮೇಯದ ಹೇಳಿಕೆಯಲ್ಲಿ ಸಾಧಿಸಬೇಕಾದ ಅಂಶ ವೃತ್ತದ ಬಾಹ್ಯ ಬಿಂದುವಿನಿಂದ ಎಳೆದಂಥ ಸ್ಪರ್ಶಕಗಳ ಉದ್ದಗಳು, ಅಂದರೆ PQ ಮತ್ತು PR ಗಳ ಉದ್ದಗಳು ಸಮ ಎಂದು ಸಾಧಿಸಲು ಪ್ರಮೇಯದ ಕೊನೆಯ ಹಂತ ಸಾಧನೆಗೆ ಹೋಗಬೇಕು. ಈ ಸಾಧನೆಯಲ್ಲಿ ನಾವು ಈ ರಚನೆಯಲ್ಲಿ ರಚನೆಗೊಂಡಂಥ ಎರಡು ತ್ರಿಭುಜಗಳನ್ನು ತೆಗೆದುಕೊಳ್ಳಬೇಕು. ಆ ತ್ರಿಭುಜಗಳು ಯಾವ್ಯಾವುದಂದ್ರೆ ತ್ರಿಭುಜ OPQ ಮತ್ತು ತ್ರಿಭುಜ ORP. ಈ ಎರಡು ತ್ರಿಭುಜಗಳನ್ನು ನಾವು ತೆಗೆದುಕೊಳ್ಳಬೇಕು. ಈ ಎರಡು ತ್ರಿಭುಜಗಳಲ್ಲಿ ಯಾವ್ಯಾವ ಅಂಶಗಳು ಸಮನಾಗಿದೆ, ಅಂದರೆ ಯಾವ್ಯಾವ ಬಾಹುಗಳು ಸಮನಾಗಿದೆ, ಹಾಗೆ ಯಾವ ಅನುರೂಪ ಕೋನಗಳು ಸಮನಾಗಿದೆ ಎಂಬುದನ್ನು ನಾವೀಗ ಆಧಾರ ಸಮೇತ ಬರೀತಾ ಹೋಗಬೇಕು. ಸೊ ಈ ಎರಡು ತ್ರಿಭುಜಗಳನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿದಾಗ ಈ ಎರಡೂ ತ್ರಿಭುಜಗಳಲ್ಲಿ OQ ಬಾಹು ಮತ್ತು OR ಬಾಹುಗಳು ಸಮನಾಗಿವೆ. ಅಂದರೆ ತ್ರಿಭುಜ OPQ ನ OQ ಬಾಹುವು ತ್ರಿಭುಜ OPR ನ OR ಬಾಹುಗೆ ಸಮನಾಗಿದೆ.
ಯಾಕಂದರೆ ಇಲ್ಲಿ OQ ಮತ್ತು ORಗಳು ಒಂದೇ ವೃತ್ತದ ತ್ರಿಜ್ಯಗಳಾಗಿವೆ. ಒಂದೇ ವೃತ್ತದ ತ್ರಿಜ್ಯಗಳು ಯಾವಾಗಲೂ ಸಮನಾಗಿರುತ್ತವೆ ಎಂಬುದು ನಮಗೆ ತಿಳಿದಿದೆ. ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ OPQನ OQ ಬಾಹುವು ತ್ರಿಭುಜ OPRನ OR ಬಾಹುವಿಗೆ ಸಮನಾಗಿವೆ. ಕಾರಣ ಒಂದೇ ವೃತ್ತದ ತ್ರಿಜ್ಯಗಳು ಅಂತ ಬರೆದುಕೊಳ್ಬೇಕು. ಹಾಗೆ ಈ ಎರಡು ತ್ರಿಭುಜಗಳನ್ನು ನೀವು ಗಮನಿಸಿದಾಗ ಈ ಎರಡು ತ್ರಿಭುಜಗಳಲ್ಲಿ OP ಸಾಮಾನ್ಯ ಬಾಹು ಆಗಿದೆ. OP ತ್ರಿಭುಜ OPQ ನಲ್ಲೂ ಇದೆ, ಹಾಗೆ ತ್ರಿಭುಜ OPR ನಲ್ಲೂ ಇದೆ. ಈ OP ಅಳತೆಯು ತ್ರಿಭುಜ OPQ ನಲ್ಲಿ ಎಷ್ಟಿದೆಯೋ ಅಷ್ಟೇ ತ್ರಿಭುಜ OPR ನಲ್ಲಿದೆ. ಹಾಗಾಗಿ OP ಉಭಯ ಸಾಮಾನ್ಯ ಬಾಹು ಆಗಿರೋದ್ರಿಂದ ನಾನಿಲ್ಲಿ OP ಸಮ OP ಎಂದು ಬರೆದುಕೊಂಡಿದ್ದೇನೆ. ಕಾರಣ ಉಭಯ ಸಾಮಾನ್ಯ ಬಾಹು. ಹೀಗೆ ನಾವು ಈ ಎರಡು ತ್ರಿಭುಜಗಳಲ್ಲಿ ಎರಡು ಅನುರೂಪ ಬಾಹುಗಳ ಜೋಡಿಗಳನ್ನು ಸಮ ಎಂದು ತೋರಿಸಿದ ನಂತರ ನಾವೀಗ ಈ ಎರಡೂ ತ್ರಿಭುಜಗಳಲ್ಲಿ ಮತ್ತೆ ಯಾವುದಾದ್ರೂ ಒಂದು ಕೋನ ಅಥವಾ ಬಾಹು ಸಮನಾಗಿದೆ ಎಂಬುದನ್ನು ಹುಡುಕೋಣ. ಸೊ ಚಿತ್ರದಲ್ಲಿ ಸ್ಪಷ್ಟವಾಗಿ Q ಕೋನವು 90 ಡಿಗ್ರಿ ಆಗಿರುತ್ತದೆ. ಏಕೆಂದರೆ ಸ್ಪರ್ಶ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ ಎಂಬುದು ನಮಗೆ ತಿಳಿದಿದೆ. ಇಲ್ಲಿ PQ ಸ್ಪರ್ಶಕವಾಗಿದೆ, Q ಸ್ಪರ್ಶ ಬಿಂದು. ಈ ಸ್ಪರ್ಶ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ತ್ರಿಜ್ಯ OQ. ಈ ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವಿನ ಕೋನ ಏನಾಗಿರ್ತದೆ? ಯಾವಾಗಲೂ 90 ಡಿಗ್ರಿ ಆಗಿರೋದ್ರಿಂದ ಇಲ್ಲಿ ಕೋನ OQP 90 degree ಆಗಿರುತ್ತದೆ. ಅದೇ ರೀತಿ ತ್ರಿಭುಜ OPR ನಲ್ಲಿ ಕೋನ R 90 degree ಆಗಿರುತ್ತದೆ. ಯಾಕೆಂದರೆ ಬಾಹ್ಯ ಬಿಂದು P ನಿಂದ ಈ ವೃತ್ತಕ್ಕೆ ಎಳೆದಂಥ ಸ್ಪರ್ಶಕ PR ಆಗಿದೆ. ಇಲ್ಲಿ R ಸ್ಪರ್ಶ ಬಿಂದು ಆಗಿದೆ. ಈ ಬಿಂದುವಿನಿಂದ ಈ ವೃತ್ತಕ್ಕೆ ಎಳೆದ ತ್ರಿಜ್ಯ ಏನಾಗಿದೆ? OR ಆಗಿದೆ. ಈ ತ್ರಿಜ್ಯ ಮತ್ತು ಈ ಸ್ಪರ್ಶಕಗಳ ನಡುವಿನ ಕೋನ ಯಾವಾಗಲೂ ಏನಾಗಿರ್ತದೆ? 90 ಡಿಗ್ರಿ ಆಗಿರ್ತದೆ. ಆದ್ದರಿಂದ ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ OPQ ನ OQP 90 degree, ಹಾಗೆ ತ್ರಿಭುಜ OPR ನ ORP 90 degree ಆಗಿರೋದ್ರಿಂದ ಕೋನ OQP is equal to ಕೋನ ORP is equal to 90 degree ಅಂತ ಬರೆದುಕೊಳ್ಳೋಣ. ಅಂದರೆ ಈ ಎರಡೂ ತ್ರಿಭುಜಗಳ ಕೋನ Q ಮತ್ತು ಕೋನ R ಗಳು ಸಮನಾಗಿದೆ. ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ OPQ ಮತ್ತು OPR ಗಳಲ್ಲಿ ಲಂಬ ಕೋನಗಳು ಸಮನಾಗಿದೆ. ಜೊತೆಗೆ ಈ ಲಂಬ ಕೋನಗಳಿಗೆ ಎದುರಾಗಿರುವಂಥ ವಿಕರ್ಣ ಅಂದರೆ ಸಾಮಾನ್ಯ ಬಾಹು OPU ಸಹ ಸಮನಾಗಿದೆ. ಹಾಗೆ ಒಂದು ಜೊತೆ ಅನುರೂಪ ಬಾಹುಗಳು ಸಹ ಸಮನಾಗಿರುವುದರಿಂದ ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತದ ಪ್ರಕಾರ ತ್ರಿಭುಜ OPQ ಮತ್ತು ತ್ರಿಭುಜ OPR ಗಳು ಸರ್ವಸಮ ತ್ರಿಭುಜಗಳಾಗುತ್ತವೆ. ಅದನ್ನೇ ನಾವಿಲ್ಲಿ ಬರೆದುಕೊಳ್ಳಬೇಕು. ತ್ರಿಭುಜ OPQ ಸರ್ವಸಮ ತ್ರಿಭುಜ OPR ಅಂತ. ಕಾರಣ ಲಂಬ ವಿಕರ್ಣ ಬಾಹು ಸಿದ್ಧಾಂತ, ಅಂದರೆ ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ ಅಂತ ಬರೆದುಕೊಳ್ಬೇಕು. ಸೊ ಹೀಗೆ ನಾವು ಈ ಎರಡೂ ತ್ರಿಭುಜಗಳ ಮೂರು ಅನುರೂಪ ಅಂಶಗಳನ್ನು ಸಮ ಎಂದು ತೋರಿಸಿ ಈ ಎರಡೂ ತ್ರಿಭುಜಗಳನ್ನು ಸರ್ವಸಮ ಎಂದು ಪ್ರೂವ್ ಮಾಡಿದ ನಂತರ ಈ ಎರಡೂ ತ್ರಿಭುಜಗಳ ಉಳಿದ ಮೂರು ಅಂಶಗಳು ಸಹ ತನ್ನಂತಾನೆ ಸಮನಾಗ್ತವೆ. ಇಲ್ಲಿ ನಾವು ತೆಗೆದುಕೊಂಡ ಬಾಹುಗಳೆಂದರೆ OQ ಮತ್ತು OR, ಹಾಗೆ OP ಮತ್ತು OP. So ಈ ಎರಡು ತ್ರಿಭುಜಗಳಲ್ಲಿ ಉಳಿದಂಥ ಬಾಹುಗಳೆಂದರೆ ಅದು PQ ಮತ್ತು PRಗಳು. ಆದ್ದರಿಂದ ಈ ಎರಡು ತ್ರಿಭುಜಗಳು ಸರ್ವಸಮ ಆಗಿರೋದ್ರಿಂದ ಸರ್ವಸಮತೆಯ ಸಿದ್ಧಾಂತದ ಆಧಾರದ ಮೇಲೆ PQ ಮತ್ತು PR ಬಾಹುಗಳು ಸಹ ತನ್ನಂತಾನೆ ಸಮನಾಗ್ತವೆ. PQ ಮತ್ತು PR ಗಳೆಂದರೆ ಬಾಹ್ಯ ಬಿಂದು P ನಿಂದ ವೃತ್ತಕ್ಕೆ ಎಳೆದಂತ ಸ್ಪರ್ಶಕಗಳು. ಇದನ್ನೇ ನಾವು ಪ್ರಮೇಯದ ಹೇಳಿಕೆಯಲ್ಲಿ ಸಾಧಿಸಬೇಕಿತ್ತು. ಅಂದ್ರೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದಂತ ಸ್ಪರ್ಶಕಗಳ ಉದ್ದಗಳು ಸಮನಾಗಿವೆ ಅಂತ ಸಾಧಿಸಬೇಕಿತ್ತು. ಹಾಗಾಗಿ ನಾವಿಲ್ಲಿ ಬಾಹ್ಯ ಬಿಂದು P ನಿಂದ ವೃತ್ತಕ್ಕೆ ಎಳೆದಂತ ಸ್ಪರ್ಶಕಗಳಾದ PQ ಮತ್ತು PR ಗಳು ಸಮ ಎಂದು ಸಾಧಿಸಿದ್ದೇವೆ. ಸೊ ನಾವೀಗ ಈ ವರ್ಷ ವಾರ್ಷಿಕ ಪರೀಕ್ಷೆಯಲ್ಲಿ ವೃತ್ತದ ಮೇಲೆ ಕೇಳಬಹುದಾದಂಥ ಇನ್ನೊಂದು ಪ್ರಮೇಯವನ್ನು ತೆಗೆದುಕೊಳ್ಳೋಣ. ಸೊ ಹಿಂದಿನ ಪ್ರಮೇಯ ಈಗ ಜಸ್ಟ್ ಮಾಡಿದ್ವಲ್ಲ, ಆ ಪ್ರಮೇಯವನ್ನು ಬಿಟ್ಟರೆ ಈ ಪ್ರಮೇಯವನ್ನೇ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಲಾಗ್ತದೆ. ಒಂದು ವೇಳೆ ಹಿಂದಿನ ಪ್ರಮೇಯವನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳದೇ ಇದ್ದರೆ 3 ಮಾರ್ಕ್ಸ್ಗೆ ಇದೇ ಪ್ರಮೇಯವನ್ನು ವೃತ್ತದ ಮೇಲೆ ಕೇಳಲಾಗ್ತದೆ. ಸೊ ಪ್ರಮೇಯ ಈ ರೀತಿಯಾಗಿದೆ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. ಈ ಪ್ರಮೇಯದಲ್ಲೂ ಸಹ 5 ಹಂತಗಳಿದ್ದಾವೆ. ಅದೇ ಹಂತಗಳನ್ನು ಬಳಸಿಕೊಂಡು ನಾವೀಗ ಈ ಪ್ರಮೇಯವನ್ನು ಸಾಧಿಸಬೇಕು. ಸೊ ಮೊದಲಿಗೆ ನಾವು ಪ್ರಮೇಯದ ಹೇಳಿಕೆಯ ಸಹಾಯದಿಂದ ಚಿತ್ರವನ್ನು ಬಿಡಿಸಿಕೊಳ್ಳೋಣ. ಸೊ ಪ್ರಮೇಯದ ಹೇಳಿಕೆಯಲ್ಲಿ ನಮಗೆ ವೃತ್ತವನ್ನು ನೀಡಿರೋದ್ರಿಂದ ನಾವಿಲ್ಲಿ ಒಂದು ವೃತ್ತವನ್ನು ಬಿಡಿಸಿಕೊಳ್ಳೋಣ. ಈ ವೃತ್ತದ ಕೇಂದ್ರವನ್ನು ನಾವು O ಅಂತ ಹೆಸರಿಸಿಕೊಳ್ಳೋಣ. ಹಾಗೆ ಹೇಳಿಕೆಯಲ್ಲಿ ಮುಂದುವರೆದು ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಅಂತ ಹೇಳಿದ್ದಾರೆ. ಸೊ ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವನ್ನು ನಾವು ಇಲ್ಲಿ P ಆಗಿ ತೆಗೆದುಕೊಳ್ಳೋಣ. ಅಂದರೆ ವೃತ್ತದ ಮೇಲಿನ ಒಂದು ಬಿಂದುವನ್ನು ನಾವು P ಆಗಿ ತೆಗೆದುಕೊಳ್ಳೋಣ. ಈ P ಬಿಂದುವಿನಲ್ಲಿ ಒಂದು ಸ್ಪರ್ಶಕವನ್ನು ಹೇಳಿಕೆಯ ಪ್ರಕಾರ ಎಳೆಯೋಣ. ಸೊ P ಬಿಂದುವಿನಲ್ಲಿ ನಾನಿಲ್ಲಿ ಒಂದು ಸ್ಪರ್ಶಕವನ್ನು ಎಳಿತಾ ಇದ್ದೇನೆ. ಈ ಸ್ಪರ್ಶಕವನ್ನು ನಾನು XY ಅಂತ ಹೆಸರಿಸ್ತಾ ಇದ್ದೇನೆ. ಹಾಗೆ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ ಅಂತ ಹೇಳಿದ್ದಾರೆ. ಸ್ಪರ್ಶ ಬಿಂದು ಯಾವುದಲ್ಲಿ? P. ಈ P ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆದ ತ್ರಿಜ್ಯ ಅಂದರೆ OP ಆಗ್ತದೆ. O ಮತ್ತು P ಅನ್ನು ಸೇರಿಸುವಂತೆ ಒಂದು ರೇಖಾಖಂಡವನ್ನು ಎಳೆದ್ರೆ ಸ್ಪರ್ಶ ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆದ ತ್ರಿಜ್ಯ OP ಆಗ್ತದೆ. ಸೊ ಹೀಗೆ ನಾವು ಪ್ರಮೇಯದ ಹೇಳಿಕೆಯ ಪ್ರಕಾರ ಒಂದು ಚಿತ್ರವನ್ನು ಹಾಕಿಕೊಳ್ಳಬೇಕು. ಈ ಚಿತ್ರದಲ್ಲಿ O ಕೇಂದ್ರ ಇರುವ ವೃತ್ತದ ಯಾವುದೇ ಒಂದು ಬಿಂದು P ನಲ್ಲಿ ಎಳೆದ ಸ್ಪರ್ಶಕ್ಕೆ ಏನಾಗಿದೆ? XY ಆಗಿದೆ. ಹಾಗೆ ಸ್ಪರ್ಶ ಬಿಂದು P ನಿಂದ ವೃತ್ತಕ್ಕೆ ಎಳೆದ ತ್ರಿಜ್ಯ OP ಆಗಿದೆ. ಈ ಚಿತ್ರದಲ್ಲಿರುವ ದತ್ತಾಂಶವನ್ನೇ ನಾವೀಗ ಪ್ರಮೇಯದ ಎರಡನೇ ಹಂತವಾದ ದತ್ತದಲ್ಲಿ ಬರೆದುಕೊಳ್ಳೋಣ. ಸೊ ಚಿತ್ರದಲ್ಲಿ O ವೃತ್ತ ಕೇಂದ್ರ, XY P ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆದ ಸ್ಪರ್ಶಕವಾಗಿದೆ ಅಂತ ಬರೆದುಕೊಳ್ಬೇಕು. ಹಾಗೆ OPಯು ಸ್ಪರ್ಶ ಬಿಂದುವಿನಲ್ಲಿ ಎಳೆದಂಥ ತ್ರಿಜ್ಯ ಎಂದು ಬರೆದುಕೊಳ್ಳಬೇಕು. ಹೀಗೆ ನಾವು ಚಿತ್ರದಲ್ಲಿರುವ ದತ್ತಾಂಶಗಳನ್ನು ದತ್ತದಲ್ಲಿ ಬರೆದುಕೊಂಡ ನಂತರ ನಾವೀಗ ಪ್ರಮೇಯದ ಮೂರನೇ ಹಂತ ಸಾಧನೀಯದಲ್ಲಿ ಹೇಳಿಕೆಯಲ್ಲಿ ಸಾಧಿಸಬೇಕಾದ ಅಂಶವನ್ನು ಬರೆದುಕೊಳ್ಳಬೇಕು. ಪ್ರಮೇಯದ ಹೇಳಿಕೆಯಲ್ಲಿ ನಮಗೆ ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಏನಾಗಿರ್ತದೆ, ಲಂಬವಾಗಿರುತ್ತದೆ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ನಾವಿಲ್ಲಿ ಸ್ಪರ್ಶ ಬಿಂದು P ನಲ್ಲಿ ಎಳೆದಂಥ ಸ್ಪರ್ಶಕ XY ಸ್ಪರ್ಶ ಬಿಂದು P ನಲ್ಲಿ ಎಳೆದಂಥ ತ್ರಿಜ್ಯ OPಗೆ ಲಂಬವಾಗಿರುತ್ತದೆ ಎಂದು ತೋರಿಸಬೇಕು. ಅಂದರೆ ತ್ರಿಜ್ಯ OPಯು ಸ್ಪರ್ಶಕ XYಗೆ ಲಂಬವಾಗಿರುತ್ತದೆ ಎಂಬುದನ್ನು ನಾವು ಸಾಧಿಸಬೇಕಾಗಿದೆ. ಹಾಗಾಗಿ ನಾವು ಸಾಧನೀಯದಲ್ಲಿ OP ಲಂಬ XY ಎಂದು ಬರೆದುಕೊಳ್ಳಬೇಕು. ಸೊ ಈ ಪ್ರಮೇಯದ ಮುಂದಿನ ಹಂತ ರಚನೆ. ಈ ರಚನೆಯನ್ನು ಚಿತ್ರದಲ್ಲಿ ಯಾಕೆ ಮಾಡ್ಕೊಳ್ಬೇಕಂದ್ರೆ, ಈಗ ಚಿತ್ರದಲ್ಲಿರುವ ಅಂಶಗಳು ಹಾಗೆ ದತ್ತದಲ್ಲಿರುವ ಅಂಶಗಳು, ನಾವು ಪ್ರಮೇಯದಲ್ಲಿ ಸಾಧಿಸಬೇಕಾದ ಅಂಶ OP ಲಂಬ XY ಅಂದರೆ ಸ್ಪರ್ಶ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ತ್ರಿಜ್ಯ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕಕ್ಕೆ ಲಂಬವಾಗಿದೆ. ಈ ಅಂಶವನ್ನು ಸಾಧಿಸಲಿಕ್ಕೆ ಸಾಲುತ್ತಿಲ್ಲ. ಹಾಗಾಗಿ ನಾವು ಚಿತ್ರದಲ್ಲಿ ಒಂದು ಚಿಕ್ಕ ರಚನೆಯನ್ನು ಮಾಡಿಕೊಳ್ಳಬೇಕು. ಸೊ ನಾವೀಗ ಚಿತ್ರದಲ್ಲಿ ರಚನೆಯನ್ನು ಮಾಡಿಕೊಳ್ಳೋಣ. ಈ XY ಸ್ಪರ್ಶಕದ ಮೇಲೆ ಒಂದು ಬಿಂದುವನ್ನು ಗುರುತಿಸಿ ಇದನ್ನು ನಾವು Q ಅಂತ ಗುರುತಿಸೋಣ. ತದನಂತರ ಈ OQ ಅನ್ನು ಸೇರಿಸೋಣ. ಈ OQ ವೃತ್ತವನ್ನು ಛೇದಿಸುವ ಬಿಂದುವನ್ನು ನಾವು R ಅಂತ ಹೆಸರಿಸೋಣ. ಈ ಚಿತ್ರದಲ್ಲಿ ಮಾಡಿದಂಥ ರಚನೆಯನ್ನೇ ನಾವು ರಚನಾ ಹಂತದಲ್ಲಿ ಬರೆಯಬೇಕು. XYನ ಮೇಲೆ ಯಾವುದಾದ್ರೂ ಒಂದು ಬಿಂದು Q ಗುರುತಿಸಿ OQ ಅನ್ನು ಸೇರಿಸಿ OQ ವೃತ್ತವನ್ನು R ಬಿಂದುವಿನಲ್ಲಿ ಛೇದಿಸಲಿ ಎಂದು ಬರೆದುಕೊಳ್ಳಬೇಕು. ಸೊ ಹೀಗೆ ನಾವು ಚಿತ್ರದಲ್ಲಿ ರಚನೆಯನ್ನು ಮಾಡಿಕೊಂಡು ರಚನೆಯಲ್ಲಿ ಅದರ ಅಂಶವನ್ನು ಬರೆದುಕೊಂಡ ನಂತರ ನಾವೀಗ ಪ್ರಮೇಯದ ಕೊನೆಯ ಹಂತ ಸಾಧನೆಗೆ ಹೋಗಬೇಕು. ಸಾಧನೆಯಲ್ಲಿ ನಾವು OP ಲಂಬ XY ಎಂದು ಸಾಧಿಸಬೇಕಿದೆ. ಸೊ ಚಿತ್ರದಲ್ಲಿ ನಿಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ, OR ಈ ತ್ರಿಜ್ಯವು OQಕ್ಕಿಂತ ಏನಾಗಿದೆ, ಚಿಕ್ಕದಾಗಿದೆ. ನೋಡಿ, OQ ದೊಡ್ಡದು, OR ಚಿಕ್ಕದು. OR ಇಷ್ಟೇ ಇದೆ, OQ ಇಷ್ಟಿದೆ. ಹಾಗಾಗಿ ನಾವು ಚಿತ್ರದಲ್ಲಿ OR ಚಿಕ್ಕದು OQ ಎಂದು ಬರೆದುಕೊಳ್ಳಬೇಕು. ಹಾಗೆ ನೀಡಿರುವ ಚಿತ್ರವನ್ನು ನೀವು ಗಮನಿಸಿದಾಗ ಇಲ್ಲಿ OR ತ್ರಿಜ್ಯವಾಗಿದೆ, ಹಾಗೆ OP ಸಹ ತ್ರಿಜ್ಯವಾಗಿದೆ. ಒಂದೇ ವೃತ್ತದ ತ್ರಿಜ್ಯಗಳೆಲ್ಲವೂ ಸಮನಾಗಿರುತ್ತವೆ ಎಂಬುದು ನಮಗೆ ತಿಳಿದಿದೆ. ಆದ್ದರಿಂದ ನಾವಿಲ್ಲಿ OR is equals to OP ಎಂದು ಬರೆದುಕೊಳ್ಳಬೇಕು. ಕಾರಣ ಒಂದೇ ವೃತ್ತದ ತ್ರಿಜ್ಯಗಳೆಂದು ಇಲ್ಲಿ ಬರೆಯಬೇಕು. ಚಿತ್ರದಲ್ಲಿ OR ಎಂಬುದು OQಕ್ಕಿಂತ ಚಿಕ್ಕದಾಗಿದೆ, ಆದರೆ OR ಯಾವ್ದು ಸಮನಾಗಿದೆ? OPಗೆ ಸಮನಾಗಿದೆ. ಆದ್ದರಿಂದ ಈ OQ ಎಂಬುದು ORಗೆ ಸಮನಾಗಿರುವ OPಗೂ ಏನಾಗಿರ್ತದೆ? ಚಿಕ್ಕದಾಗಿರ್ತದೆ. ಅಂದರೆ OP ಚಿಕ್ಕದು, OQ ಆಗಿರ್ತದೆ. ಇಲ್ಲಿ ನೀವು ಸ್ಪಷ್ಟವಾಗಿ ಗಮನಿಸಬಹುದು, OQ ಉದ್ದವಾಗಿದೆ, OP ಚಿಕ್ಕದಾಗಿದೆ. ಸೊ OP ಇಲ್ಲಿ OQಕ್ಕಿಂತ ಏನಾಗಿದೆ? ಚಿಕ್ಕದಾಗಿದೆ ಎಂಬುದನ್ನು ಬರೆದುಕೊಳ್ಳಬೇಕು.
ಆದ್ದರಿಂದ ಇಲ್ಲಿ OPಯು Oನಿಂದ XYಗಿರುವ ಅತ್ಯಂತ ಕಡಿಮೆ ದೂರವಾಗಿದೆ. ನೋಡಿ, OPಯ ದೂರ ಮತ್ತು OQನ ದೂರವನ್ನು ಹೋಲಿಸಿದಾಗ OQನ ಅಳತೆಗಿಂತ OPಯ ಅಳತೆ ಅತ್ಯಂತ ಚಿಕ್ಕದಾಗಿದೆ. ಸೊ ಹೀಗೆ ಸ್ಪರ್ಶ ಬಿಂದುವಿನಿಂದ ವೃತ್ತ ಕೇಂದ್ರಕ್ಕೆ ಎಳೆದ ತ್ರಿಜ್ಯವು ಈ ಸ್ಪರ್ಶಕದ ಮೇಲಿನ ಉಳಿದ ಯಾವುದೇ ಒಂದು ಬಿಂದುವಿನಿಂದ ವೃತ್ತ ಕೇಂದ್ರಕ್ಕೆ ಎಳೆದಂಥ ರೇಖಾಖಂಡಕ್ಕಿಂತ ಏನಾಗಿರ್ತದೆ ಅಂದರೆ ಚಿಕ್ಕದಾಗಿರ್ತದೆ, ಅಂದರೆ ದೂರ ಕಡಿಮೆ ಆಗಿರ್ತದೆ. ಆ ಅಂಶವನ್ನೇ ನಾವಿಲ್ಲಿ ಬರೆದುಕೊಳ್ಳಬೇಕು. OPಯು Oನಿಂದ XYಗಿರುವ ಕಡಿಮೆ ದೂರವಾಗಿದೆ ಎಂಬುದನ್ನು ಬರೆದುಕೊಳ್ಳಬೇಕು. ಆದ್ದರಿಂದ ಇಲ್ಲಿ OP ತ್ರಿಜ್ಯವು ಈ ಸ್ಪರ್ಶಕದ ಮೇಲಿನ ಯಾವುದೇ ಬಿಂದುವಿನಿಂದ Oಗೆ ಸೇರಿಸುವ ರೇಖಾಖಂಡಕ್ಕಿಂತ ಚಿಕ್ಕದಾಗಿರೋದ್ರಿಂದ ಇಲ್ಲಿ ಸ್ಪಷ್ಟವಾಗಿ OP ತ್ರಿಜ್ಯವು ಸ್ಪರ್ಶಕ XY ಏನಾಗಿರ್ತದೆ, ಲಂಬವಾಗಿರುತ್ತದೆ. ಸೊ ಇದನ್ನೇ ನಾವು ಪ್ರಮೇಯದ ಹೇಳಿಕೆಯಲ್ಲಿ ಸಾಧಿಸಬೇಕಿತ್ತು. ಅಂದರೆ ಸ್ಪರ್ಶ ಬಿಂದು P ನಿಂದ ವೃತ್ತಕ್ಕೆಳೆದ ತ್ರಿಜ್ಯ OPಯು ಸ್ಪರ್ಶ ಬಿಂದು P ನಿಂದ ವೃತ್ತಕ್ಕೆಳೆದಂಥ ಸ್ಪರ್ಶಕ XYಗೆ ಲಂಬವಾಗಿದೆ ಎಂಬುದನ್ನು ಸಾಧಿಸಬೇಕಿತ್ತು. ಸೊ ಹೀಗೆ ನೀವು ಪ್ರಮೇಯದ ಹೇಳಿಕೆಯನ್ನು ತಾರ್ಕಿಕವಾಗಿ ಸಾಧಿಸಿ ಅತ್ಯಂತ ಸುಲಭವಾಗಿ 3 ಅಂಕಗಳನ್ನು ಪಡೆಯಬಹುದು.